ಸ್ನೇಹಿತರೆ, ನ್ಯೂಸ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹರಿದಾಡ್ತಿರೋ ಒಂದು ಸುದ್ದಿ ಅಂದರೆ, ಕುಂಭಮೇಳದ ನದಿ ನೀರು ಸ್ನಾನ ಮಾಡಲು ಯೋಗ್ಯವಲ್ವೇ? 2 ದಿನಗಳ ಹಿಂದೆ ಹೊರಬಿದ್ದ CPCB ಅಂದರೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ವರದಿ ಏನು ಹೇಳುತ್ತೆ? ಇದರ ಹಿಂದಿನ ಸತ್ಯವನ್ನು ಮತ್ತು ಇದರ ಕುರಿತಾದ ಇತರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಕುಂಭಮೇಳ ಭೂಮಿಯ ಮೇಲಿನ ಅತಿ ದೊಡ್ಡ ಶಾಂತಿಯುತ ಸಭೆ, ಜಾತ್ರೆ. ಆದರೆ ಲಕ್ಷಾಂತರ ಜನರು ಒಟ್ಟಿಗೆ ನದಿಗೆ ಧುಮುಕಿ ಸ್ನಾನ ಮಾಡಿದಾಗ ಏನಾಗುತ್ತೆ? ಇದು ಗಂಗೆಯ ನೀರಿನ ಗುಣಮಟ್ಟದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಗಂಗೆ ಇದು ಕೇವಲ ನದಿಯಲ್ಲ, ಇದು ಲಕ್ಷಾಂತರ ಜನರಿಗೆ ಜೀವನಾಡಿ ಮತ್ತು ಹಿಂದೂ ಧರ್ಮದಲ್ಲಿ ಶುದ್ಧತೆಯ ಸಂಕೇತವಾಗಿದೆ. ಪ್ರತಿ 12 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳವು ಕೋಟ್ಯಂತರ ಯಾತ್ರಾರ್ಥಿಗಳನ್ನು ಒಟ್ಟುಗೂಡಿಸುತ್ತೆ. ಅವರು ನದಿಯಲ್ಲಿ ಸ್ನಾನ ಮಾಡಿದರೆ ತಮ್ಮ ಪಾಪಗಳು ಹೋಗುತ್ತವೆ ಅಂತ ನಂಬ್ತಾರೆ. ಇನ್ನು ಈ ವರ್ಷ ನಡೀತಿರೋದು ಮಹಾಕುಂಭಮೇಳ. ಇದು 144 ವರ್ಷಗಳಿಗೆ ಒಮ್ಮೆ ನಡೆಯುವಂಥ ಅಪರೂಪದ ಒಂದು ಖಗೋಳ ಧಾರ್ಮಿಕ ವಿಸ್ಮಯ. ಈ ವರ್ಷ ಎಲ್ಲ ಲೆಕ್ಕಾಚಾರಗಳನ್ನು ಮೀರಿ ಜನ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಇದು ಸಂಭ್ರಮ ಪಡುವ ವಿಚಾರವೇ ಆದರೂ ಸಂಭ್ರಮದ ಜೊತೆಗೆ ಜಲಮಾಲಿನ್ಯ ಎಂಬ ಭೂತ ಎದುರಾಗಿರೋದಂತೂ ಸತ್ಯ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು ಆರೋಗ್ಯಕ್ಕೆ ಹಾನಿ ಮಾಡುತ್ತೆ? ಅಲ್ಲಿಯ ನೀರು ನಿಜವಾಗಿಯೂ ಸ್ನಾನ ಮಾಡಲು ಕೂಡ ಯೋಗ್ಯತೆಯನ್ನು ಕಳೆದುಕೊಂಡಿದೆ? February 3, 2025 Central Pollution Control Board, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಒಂದು ಅಧ್ಯಯನದ ವರದಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಈ ವರದಿಯು ಬೇರೆ ಬೇರೆ ಘಾಟ್ಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಸಂಗ್ರಹಿಸಿದ ನೀರಿನ ಸ್ಯಾಂಪಲ್ಗಳ ಪರೀಕ್ಷಾ ಫಲಿತಾಂಶಗಳ ಆಧಾರದ ಮೇಲೆ ಬಿಡುಗಡೆ ಮಾಡಲಾಗಿದೆ. ನದಿಯಲ್ಲಿ ಹೊರಾಂಗಣ ಸ್ನಾನವನ್ನು ಸುರಕ್ಷಿತವೆಂದು ಪರಿಗಣಿಸಲು CPCB ಮಾನದಂಡಗಳನ್ನು ಹೊಂದಿದೆ. ನೀರಿನ pH ಮಟ್ಟ 6.5ರಿಂದ 8 ಪಾಯಿಂಟ್ ಇರಬೇಕು. ಡಿಸಾಲ್ವ್ಡ್ ಆಕ್ಸಿಜನ್ ಪ್ರತಿ ಒಂದು ಲೀಟರ್ ನೀರಿನಲ್ಲಿ 5 ಮಿಲಿಗ್ರಾಮ್ಗಿಂತ ಕಡಿಮೆ ಇರಬೇಕು. ಬಯಾಲಜಿಕಲ್ ಆಕ್ಸಿಜನ್ ಡಿಮಾಂಡ್ BOD ಪ್ರತಿ ಲೀಟರ್ ನೀರಿಗೆ 3 mgಗಿಂತ ಕಡಿಮೆ ಇರಬೇಕು. ಯಾವುದೇ ಗಮನಾರ್ಹ ಬಣ್ಣ ಅಥವಾ ಕೆಟ್ಟ ವಾಸನೆ ಇರಬಾರ್ದು. ಬಳಕೆಯ ಉದ್ದೇಶಗಳಿಗಾಗಿ ಯಾವುದೇ ಅಸಹ್ಯಕರ ಅಥವಾ ಹಾನಿಕಾರಕ ವಸ್ತುಗಳು ಇದರಲ್ಲಿ ತೇಲ್ತಾ ಇರಬಾರ್ದು. ಫೀಕಲ್ ಕೋಲಿಫಾರ್ಮ್ ಅಂದರೆ ಮಲದ ಬ್ಯಾಕ್ಟೀರಿಯಾಗಳು ಪ್ರತಿ 100 ಮಿಲಿ ಲೀಟರ್ ನೀರಿನಲ್ಲಿ 2500 ಯೂನಿಟ್ಗಳ ಒಳಗೆ ಇರಬೇಕು. CPCB ಜನವರಿ 12ರಿಂದ ಫೆಬ್ರವರಿ 4ರವರೆಗೆ ಬೇರೆ ಬೇರೆ ಘಾಟ್ಗಳ ಸ್ಯಾಂಪಲ್ನ ಕಲೆಕ್ಟ್ ಮಾಡ್ತಾರೆ. ಕಲೆಕ್ಟ್ ಮಾಡಿ 11 ದಿನಗಳ ವರದಿಯನ್ನು ಸಲ್ಲಿಸ್ತಾರೆ.
ಇನ್ನು ನ್ಯೂಸ್ನಲ್ಲಿ ಬರ್ತಿರೋ ಹಾಗೆ ಫೀಕಲ್ ಕೋಲಿಫಾರ್ಮ್ ಅಂದರೆ ನೀರಿನಲ್ಲಿನ ಮಲದ ಬ್ಯಾಕ್ಟೀರಿಯಾದ ಪ್ರಮಾಣವನ್ನು ನೋಡೋದಾದರೆ, ಶೃಂಗವೇರ್ಪುರ್ ಘಾಟ್ನ ನೀರಿನಲ್ಲಿ ಪುಷ್ಯ ಪೂರ್ಣಿಮೆಯ ದಿನವನ್ನು ಬಿಟ್ಟು ಇನ್ನು ಉಳಿದ ಸಂದರ್ಭಗಳಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ CPCBಯ ಅಳತೆಯನ್ನು ದಾಟಿಲ್ಲ. ಇನ್ನು ಲಾರ್ಡ್ಸ್ ಕರ್ಜನ್ ಬ್ರಿಡ್ಜ್ನ ಹತ್ತಿರ ಸಂಕ್ರಾಂತಿ ಮತ್ತು ಅದರ ಮಾರನೆಯ ದಿವಸ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅತಿ ಹೆಚ್ಚಾಗಿದ್ದು ನಂತರ ಕಡಿಮೆಯಾಗುತ್ತಾ ಬಂದಿದೆ ಮತ್ತು ಜನವರಿ 28ನೇ ತಾರೀಕಿನಂದು ಸುರಕ್ಷಿತ ಮಟ್ಟವನ್ನು ತಲುಪಿದೆ. ಶಾಸ್ತ್ರಿ ಬ್ರಿಡ್ಜ್ನ ಹತ್ತಿರ ಜನವರಿ 24ರವರೆಗೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಳತೆಗಿಂತ ಹೆಚ್ಚಾಗಿದೆ ಮತ್ತು ಜನವರಿ 24ರಿಂದ 29ರವರೆಗೆ ಅಂದರೆ ಮೌನಿ ಅಮಾವಾಸ್ಯೆಯವರೆಗೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಪಾಯದ ಮಟ್ಟವನ್ನು ದಾಟಿಲ್ಲ. ಈ ಮೌನಿ ಅಮಾವಾಸ್ಯೆಯ ಮಾರನೆಯ ದಿನ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಮತ್ತೆ ನಂತರದ ದಿನಗಳಲ್ಲಿ ಅದು ನಿರಂತರವಾಗಿ ಅಪಾಯದ ಮಟ್ಟವನ್ನು ಮೀರಿಲ್ಲ. ತ್ರಿವೇಣಿ ಸಂಗಮದ ಹತ್ತಿರ ಸಂಕ್ರಾಂತಿಯಂದು ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಳತೆಯನ್ನು ಮೀರಿದೆ. ನಂತರ ಪ್ರತಿದಿನ ಕಡಿಮೆ ಆಗ್ತಾ ಬಂದಿದೆ. ಜನವರಿ 28ರವರೆಗೆ ಸಂಖ್ಯೆ ಕಡಿಮೆ ಆಗ್ತಾ ಬಂದಿದೆಯಾದರೂ ಜನವರಿ 28ರವರೆಗೆ ಅಪಾಯದ ಅಳತೆಯನ್ನು ಮೀರಿಯೇ ಇದೆ ಅಂತ ಈ ವರದಿ ತಿಳಿಸುತ್ತೆ. ಇನ್ನು ಸಂಗಮದಲ್ಲಿ ಜನವರಿ 28ರಿಂದ ಬಸಂತ್ ಪಂಚಮಿಯವರೆಗೆ ನೀರು ಸುರಕ್ಷಿತವಾಗಿದೆ. ಆದರೆ ಬಸಂತ್ ಪಂಚಮಿಯ ದಿನ ಮಾತ್ರ ಅಪಾಯವನ್ನು ಮತ್ತೆ ಮೀರಿದೆ. ದೇಹ ಘಾಟ್ನಲ್ಲಿ ಜನವರಿ 24ರ ತನಕ ಮಲದ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಳತೆಯನ್ನು ಮೀರಿದೆ ಮತ್ತು ಜನವರಿ 24ರಿಂದ ಬಸಂತ್ ಪಂಚಮಿಯವರೆಗೆ ಇದು ಅಳತೆಯಲ್ಲಿಯೇ ಇದೆ. ಬಸಂತ್ ಪಂಚಮಿಯ ದಿನ ಮಾತ್ರ ಮತ್ತೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಳತೆಯನ್ನು ಮೀರಿದೆ. ಇನ್ನು ಯಮುನಾ ನದಿಗೆ ಹೊಂದಿರುವಂಥ ಓಲ್ಡ್ ನೈನಿ ಬ್ರಿಡ್ಜ್ನ ಹತ್ತಿರ ಜನವರಿ 13, 14, 20, 29, ಫೆಬ್ರವರಿ 2 ಮತ್ತು ಬಸಂತ್ ಪಂಚಮಿಯ ದಿನವನ್ನು ಹೊರತುಪಡಿಸಿ ಉಳಿದ ದಿನಗಳಂದು ಬ್ಯಾಕ್ಟೀರಿಯಾಗಳ ಸಂಖ್ಯೆ ಅಳತೆಯನ್ನು ಮೀರಿಲ್ಲ. ಗಂಗಾ ಯಮುನಾದ ಸಂಗಮದ ಮುಂಚೆ ಮಾತ್ರ ನಿರ್ದಿಷ್ಟ ಪ್ರವೃತ್ತಿಯನ್ನು ಕಂಡು ಹಿಡಿಯದ ಹಾಗೆ ಅಂಕಿಅಂಶಗಳಿವೆ. ಇಲ್ಲಿ ಒಂದು ದಿನ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾದರೆ ಇನ್ನೊಂದು ದಿನ ಅಪಾಯ ಮಟ್ಟವನ್ನು ಮೀರದ ಹಾಗೇ ಇವೆ. ಒಟ್ಟಾರೆ ಈ ಸ್ಥಳದ ನೀರಿನ ಪರೀಕ್ಷೆಯಿಂದ ಮಾತ್ರ ನೀರಿನ ಗುಣಮಟ್ಟವನ್ನು ತೀರ್ಮಾನಿಸೋದು ಕಷ್ಟ ಆಗುತ್ತೆ. ಇನ್ನು ಇದೇ ಥರ UPPCB ಅಂದರೆ ಉತ್ತರ ಪ್ರದೇಶ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ರಿಪೋರ್ಟ್ನ ಸಾರಾಂಶ ಹೇಳೋದು, ಶಾಸ್ತ್ರಿ ಬ್ರಿಡ್ಜ್ನ ಹತ್ತಿರ 100 mLಗಳಿಗೆ 3200 MPN ಅಂದರೆ ಯೂನಿಟ್ಗಳು, ಸಂಗಮದ ಹತ್ತಿರ 2400ರಿಂದ 23,000 MPNಗಳು, ಚಾಟ್ನಾ ಘಾಟ್ನ ಹತ್ತಿರ 2300 MPNಗಳು, ಯಮುನಾ ಮತ್ತು ಸರಸ್ವತಿ ಘಾಟ್ನಲ್ಲಿ 2200 MPNಗಳು, ಇನ್ನು ಯಮುನಾ ನದಿಯ US water ಇಂಟೇಕ್ನಲ್ಲಿ 2000 MPNಗಳು. ಇನ್ನು ಈ ವರದಿಯ ಪ್ರಕಾರ ಕೇವಲ ಶಾಸ್ತ್ರಿ ಸೇತುವೆ ಬಳಿ ಮಾತ್ರ ಬ್ಯಾಕ್ಟೀರಿಯಾದ ಮಿತಿ ದಾಟಿದೆ. ಇನ್ನು ಎಲ್ಲ ಇತರೆ ಸ್ಥಳಗಳು ಸ್ವೀಕಾರಾರ್ಹ ವ್ಯಾಪ್ತಿಯಲ್ಲಿವೆ, ಆದರೂ ಕೆಲವು ಮಿತಿಯ ಸಮೀಪದಲ್ಲಿವೆ. ಇನ್ನು ಗಂಗಾ ಡೌನ್ ಸ್ಟ್ರೀಮ್ ಮಾದರಿಗಳಿಗೆ ಹೋಲಿಸಿದರೆ ಯಮುನಾ ಮಾದರಿಗಳು ಕಡಿಮೆ ಫೀಕಲ್ ಕೋಲಿಫಾರ್ಮ್ ಮಟ್ಟವನ್ನು ತೋರಿಸ್ತಾ ಇವೆ. ನೀರು ಕಲುಷಿತಗೊಳ್ಳದಂತೆ ಸರ್ಕಾರ ಮಾಡಿದ ಪ್ರಯತ್ನಗಳೇನು? ಕುಂಭಮೇಳದ ಸೂಕ್ಷ್ಮತೆ ಮತ್ತು ಪ್ರಾಮುಖ್ಯತೆಯನ್ನು ಪರಿಗಣಿಸಿ UPPCBಯ ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಯಿತು ಮತ್ತು ಕುಂಭಗಂಗಾ ನದಿಯ ನೀರಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲು ಎಲ್ಲ ಪಾಲುದಾರರು ಅಂದರೆ RDCPCB, UPPCB, UEPPCB ಭಾಗವಹಿಸಿ ಕ್ರಮಗಳ ರೂಪುರೇಷೆಯನ್ನು ತಯಾರು ಮಾಡಿದರು. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ನದಿ ಪಾತ್ರದ ಎಲ್ಲ ಕಾರ್ಖಾನೆಗಳಿಗೆ ಯಾವುದೇ ಮಾಲಿನ್ಯಕಾರಕಗಳನ್ನು ಬಿಡದಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದೆ. UEPPCB ಮತ್ತು UPPCBಗಳು ನೀರಿನ ಗುಣಮಟ್ಟ ನೋಡಿಕೊಂಡಿವೆ ಮತ್ತು ಅದರ ಎಲ್ಲ ಡೇಟಾವನ್ನು ಸಂಗ್ರಹಿಸಿ ವರದಿ ಮಾಡಿವೆ. ಎಲ್ಲ ಸಂಸ್ಥೆಗಳು ವಾರಕ್ಕೆ ಒಮ್ಮೆ ಸಮೀಕ್ಷೆ ನಡೆಸಿ ಮಾಲಿನ್ಯವನ್ನು ತಡೆಯುವ ಎಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿವೆ. ಗಂಗಾನದಿ ಮತ್ತು ಅದರ ಉಪನದಿಗಳು ಅಂದರೆ ರಾಮಗಂಗಾ, ಪೂರ್ವಕಾಳಿ ಮತ್ತು ಯಮುನಾ ನದಿಗಳ ನೀರಿನ ಗುಣಮಟ್ಟದ ಮೇಲ್ವಿಚಾರಣೆ ನಡೆಸಲಾಗಿದೆ. CPCBಯು 7 ಒಳಚರಂಡಿ ಸಂಸ್ಕರಣಾ ಘಟಕಗಳು ಅಂದರೆ STPs ಮತ್ತು ಪ್ರಯಾಗ್ರಾಜ್ನಲ್ಲಿ 18 ಚರಂಡಿಗಳನ್ನು ಮೇಲ್ವಿಚಾರಣೆ ಮಾಡಿದೆ. ಪ್ರತಿ ಶುಭ ಸ್ನಾನದ ದಿನದ ಮೊದಲು, ಸ್ನಾನದ ದಿನದಂದು ಮತ್ತು ನಂತರ ವಿಶೇಷ ಮೇಲ್ವಿಚಾರಣೆಯನ್ನು ಮಾಡಲಾಗಿದೆ. ಎಲ್ಲ ಚರಂಡಿಗಳಿಂದ ಬಂದ ತ್ಯಾಜ್ಯವನ್ನು ಜೈವಿಕ ಮತ್ತು ಜಿಯೋಟ್ಯೂಬ್ ಫಿಲ್ಟ್ರೇಷನ್ ತಂತ್ರಜ್ಞಾನಗಳ ಮೂಲಕ ಸ್ವಚ್ಛ ಮಾಡಲಾಗಿದೆ. ಸುಮಾರು 1.5 ಲಕ್ಷ ಪೋರ್ಟಬಲ್ ಶೌಚಾಲಯಗಳನ್ನು ಸ್ಥಾಪಿಸಲಾಗಿದೆ ಮತ್ತು 1500ಕ್ಕೂ ಹೆಚ್ಚು ನೈರ್ಮಲ್ಯ ಕಾರ್ಯಕರ್ತರು ಮತ್ತು ಸ್ವಯಂ ಸೇವಕರನ್ನು ಸ್ವಚ್ಛತೆಗಾಗಿ ನಿಯೋಜಿಸಲಾಗಿದೆ. ಫ್ಲೋಟಿಂಗ್ ಸ್ಕಿಮ್ಮರ್ಸ್ಗಳ ಸಹಾಯದಿಂದ ಹೂವುಗಳು, ಎಲೆಗಳು, ತೆಂಗಿನ ಸಿಪ್ಪೆಗಳು ಮತ್ತು ಪಾಲಿಥಿನ್ನಂತಹ ತೇಲುವ ಅವಶೇಷಗಳನ್ನು ಆದಷ್ಟು ತೆಗೆದುಹಾಕಲಾಗಿದೆ. ನದಿಯಲ್ಲಿ ಪರಿಸರದ ಹರಿವನ್ನು 344ರಿಂದ 458 ಮೀಟರ್ ಕ್ಯೂಬ್ ಪರ್ ಸೆಕೆಂಡ್ ನಿರ್ವಹಿಸಲು ಸಾಮೂಹಿಕ ಸ್ನಾನದ ನಂತರ ಸ್ವಯಂ ಶುದ್ಧೀಕರಣವನ್ನು ಖಚಿತಪಡಿಸಿಕೊಳ್ಳಲು ಸಾಕಷ್ಟು ನೀರನ್ನು ಜಲಾಶಯಗಳಿಂದ ಬಿಡುಗಡೆ ಮಾಡಲಾಗಿದೆ. ನದಿಯಲ್ಲಿ ಕಸ ಹಾಕುವುದನ್ನು ತಡೆಯಲು ಬ್ಯಾನರ್ಗಳು, ಪ್ರಕಟಣೆಗಳು ಮತ್ತು ವಿಡಿಯೋ ಪ್ರದರ್ಶನಗಳನ್ನು ಒಳಗೊಂಡ ಜಾಗೃತಿ ಅಭಿಯಾನಗಳನ್ನು ನಡೆಸಲಾಗಿದೆ. ಜಲಮಾಲಿನ್ಯ, ತ್ಯಾಜ್ಯ ನಿರ್ವಹಣೆ ಮತ್ತು ಪರಿಸರ ಸಂರಕ್ಷಣೆಯ ಕುರಿತು ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಲು CPCBಯು ಪ್ರದರ್ಶನಗಳನ್ನು ಆಯೋಜಿಸಿದೆ.
ಯಾತ್ರಾರ್ಥಿಗಳ ಭಾರೀ ಸಂಖ್ಯೆಯ ಹೊರತಾಗಿಯೂ ನೀರಿನ ಗುಣಮಟ್ಟವನ್ನು ಬಹುತೇಕ ಕಾಪಾಡುವಲ್ಲಿ ಈ ಕ್ರಮಗಳು ನಿರ್ಣಾಯಕ ಪಾತ್ರವನ್ನು ವಹಿಸಿವೆ. ಕಟ್ಟುನಿಟ್ಟಾದ ನಿಯಂತ್ರಣ ಕ್ರಮಗಳು, ವ್ಯಾಪಕವಾದ ಮೇಲ್ವಿಚಾರಣೆ ಮತ್ತು ಪರಿಣಾಮಕಾರಿ ತ್ಯಾಜ್ಯ ನಿರ್ವಹಣಾ ಕಾರ್ಯತಂತ್ರಗಳು ಕುಂಭಮೇಳದ ಸಮಯದಲ್ಲಿ ಗಂಗಾ ನದಿಯು ಬಹುತೇಕ ಸಮಯದಲ್ಲಿ ಸ್ವಚ್ಛ ಮತ್ತು ಸುರಕ್ಷಿತವಾಗಿ ಉಳಿಯುವಂತೆ ಮಾಡಿದೆ. ಇನ್ನು ಕೆಲವರು ಆರೋಪ ಮಾಡಿರುವಂತೆ ನೀರು ಒಂದು ವೇಳೆ ಸಂಪೂರ್ಣ ಕಲುಷಿತಗೊಂಡು ಅಪಾಯ ಮಟ್ಟವನ್ನು ಮೀರಿದ್ದರೆ ಏನಾಗ್ತಿತ್ತು? ಹೆಚ್ಚಿನ ಮಟ್ಟದ ಫೀಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾವನ್ನು ಹೊಂದಿರುವಂಥ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಬಾಯಿ, ಮೂಗು, ಕಿವಿ ಅಥವಾ ಚರ್ಮದ ಮೂಲಕ ದೇಹವನ್ನು ಪ್ರವೇಶಿಸುವಂಥ ರೋಗಕಾರಕಗಳಿಂದ cholera, typhoid, dysentery, hepatitis, giardiasis, guinea worm ಮತ್ತು ಶಿಸ್ಟೋಸೊಮಿಯಾಸಿಸ್ನಂತಹ ಅಪಾಯಕಾರಿ ರೋಗಗಳು ಇಷ್ಟು ಹೊತ್ತಿಗಾಗಲೇ ಸಾಂಕ್ರಾಮಿಕ ರೋಗಗಳಾಗಿ ದೇಶದಾದ್ಯಂತ ನರಕವನ್ನು ಸೃಷ್ಟಿ ಮಾಡಿಬಿಟ್ಟಿರ್ತಿದ್ವು. ಇನ್ನು ನ್ಯೂಸ್ ಚಾನೆಲ್ಗಳು ಈ ಥರದ ಯಾವುದೇ ವರದಿಯನ್ನಂತೂ ಮಾಡಿಲ್ಲ ಮತ್ತು ಕುಂಭಮೇಳಕ್ಕೆ ಹೋದವರು ಕೂಡ ಈ ಥರದ ಯಾವುದೇ ಒಂದು ಸುದ್ದಿಯನ್ನು ಕಿವಿಗೆ ಮುಟ್ಟಿಸಿಲ್ಲ. ಒಂದು ವೇಳೆ ಈ ಥರದ ನಿದರ್ಶನಗಳನ್ನು ಯಾರಾದರೂ ಕಂಡಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.